ಟಿ ಎಸ್ ವೆಂಕಣ್ಣಯ್ಯನವರು ಮೈಸೂರು ವಿಶ್ವವಿದ್ಯಾನಿಲಯದ ಒಂದು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿರ್ತಾರೆ. ಅವರು ತಮ್ಮ ತಾಸು ಶಾಮರಾಯರು ಅಲ್ಲಿ ಓದ್ತಾ ಇರ್ತಾರೆ. ಒಂದು ದಿವಸ ನೋಟಿಸ್ ಬೋರ್ಡ್ ನೋಡ್ತಾರೆ, ತಾಸು ಶಾಮರಾಯರ ಹೆಸರಿರುತ್ತೆ. ನನ್ನ ಹೆಸರಿದೆಯಲ್ಲ ಅಂತ ನೋಡ್ತಾರೆ. ಭಾಳ ಸಂತೋಷ ಆಗುತ್ತೆ. ಯಾಕೆ ಅಂತಂದರೆ ವಿದ್ಯಾರ್ಥಿ ವೇತನಕ್ಕೆ ಇವರನ್ನು ಸೆಲೆಕ್ಟ್ ಮಾಡಿರ್ತಾರೆ. ಬಹಳ ಸಂತೋಷ ಆಗುತ್ತೆ. ಮನೆಗೆ ಹೋಗ್ತಾರೆ. ಮಾರನೇ ದಿವಸ ಕಾಲೇಜಿಗೆ ಬಂದವರು ಸೀದಾ ಆಫೀಸಿಗೆ ಹೋಗ್ತಾರೆ. ಆಫೀಸಿಗೆ ಹೋಗಿ ಕೇಳ್ತಾರೆ, ನನಗೆ ಸ್ಕಾಲರ್ಶಿಪ್ ಬಂದಿದೆಯಂತಲ್ಲ, ಅದಕ್ಕೆ ನಾನು ಏನು ಮಾಡಬೇಕು ಆ ಹಣ ಪಡೆಯೋಕ್ಕೆ ಅಂತ ಕೇಳಿದಾಗ ಅಲ್ಲಿದ್ದಂತಹ ಕ್ಲರ್ಕ್ ಹೇಳ್ತಾರೆ, ನಿಮಗೆ ಕೊಟ್ಟಿದ್ದು ನಿಜ, ಆದರೆ ನಿನ್ನೆ ನಿಮ್ಮ ಅಣ್ಣ ಅವರು ಬಂದು ಅದನ್ನು ತಾಸು ಶಾಮರಾಯರಿಗೆ ಬೇಡ ಅಂತ ಹೇಳಿ ಬೇರೆಯವರ ಹೆಸರನ್ನು ಸೂಚನೆ ಮಾಡಿದ್ದಾರೆ, ಅವರಿಗೆ ನಾವು ಕೊಡ್ತಾ ಇದ್ದೀವಿ, ನಿಮಗೆ ಕೊಡಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ. ತಾಸು ಶಾಮರಾಯರಿಗೆ ಬಹಳ ಕೋಪ ಬಂದುಬಿಡುತ್ತೆ. ನಮ್ಮ ಅಣ್ಣ ಯಾಕೆ ಹೀಗೆ ಮಾಡ್ದ ಅಂತ ಹೇಳಿ ಮನೆಗೆ ಹೋಗಿ ಅಣ್ಣನ ಜೊತೆ ಜಗಳಾಡ್ತಾರೆ. ನನಗೆ ಬಂದಿದ್ದ ಸ್ಕಾಲರ್ಶಿಪ್ಪನ್ನು ತಪ್ಪಿಸ್ಬಿಟ್ಟು ಬೇರೆಯವರಿಗೆ ಕೊಡಿಸಿದ್ದೀರಲ್ಲ, ಇದು ನ್ಯಾಯನಾ ಸರಿನಾ ಅಂತಂದಾಗ ಟಿ ಎಸ್ ವೆಂಕಣ್ಣಯ್ಯನವರು, ಕೂತ್ಕೋ, ಕೋಪ ಮಾಡ್ಕೊಳ್ಬೇಡ, ನನ್ನ ಮಾತನ್ನು ಸ್ವಲ್ಪ ಸಹನೆಯಿಂದ ಕೇಳು ಅಂಥೇಳಿ ತಮ್ಮನ್ನು ಪಕ್ಕ ಕೂಡಿಸ್ಕೊಂಡು ಭುಜದ ಮೇಲೆ ಕೈ ಹಾಕಿ ಹೇಳ್ತಾರೆ, ನೋಡು, ನಿನಗಿಂತ ಆ ಒಬ್ಬ ವಿದ್ಯಾರ್ಥಿಗೆ ಇದರ ಅವಶ್ಯಕತೆ ಹೆಚ್ಚಾಗಿದೆ. ಯಾಕೆ ಅಂತಂದರೆ ಅವನಿಗೀಗಾಗಲೇ ಮದುವೆ ಆಗಿಬಿಟ್ಟಿದೆ, ಸಂಸಾರ ಇದೆ, ಮೈಸೂರಿನಲ್ಲಿ ಅವನು ಇದ್ದುಕೊಂಡು ಓದ್ಕೊಳ್ಬೇಕು, ಆದ್ದರಿಂದ ನಿನಗಿಂತ ಅವಶ್ಯಕತೆ ಅವನಿಗೆ ಹೆಚ್ಚಿದೆ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ಅವನಿಗೆ ಕೊಡಿಸಿದ್ದೀನಿ. ನಿನಗಾದರೆ ನಾನಿದ್ದೀನಲ್ವಾ, ನಿನ್ನ ಎಲ್ಲ ಖರ್ಚುಗಳನ್ನು ನಾನು ನೋಡ್ಕೊಳ್ತೀನಿ, ನಿನಗೆ ಹಣದ ಅವಶ್ಯಕತೆ ಇಲ್ಲ ಅಲ್ವಾ, ಸ್ವಲ್ಪ ಯೋಚನೆ ಮಾಡು ಅಂತ ಹೇಳಿದಾಗ ಸಂಜೆ ತಾಸು ಶಾಮರಾಯರು ಅದರ ಬಗ್ಗೆ ಆಲೋಚನೆ ಮಾಡ್ತಾರೆ. ಹೌದಲ್ವಾ, ನಮ್ಮಣ್ಣ ಎಂತಹ ದೊಡ್ಡ ವ್ಯಕ್ತಿ, ನನಗೆ ಕೋಪ ಬಂದ್ಬಿಟ್ಟಿತ್ತು, ಆದರೆ ನಮ್ಮಣ್ಣ ಹೇಳಿದ್ದು ಸರಿ, ನನಗಿಂತ ಹೆಚ್ಚು ಅವಶ್ಯಕತೆ ಆ ಹುಡುಗನಿಗಿದೆ. ಯಾಕೆ ಅಂತಂದರೆ ಅವನಿಗಾಗಲೇ ಮದುವೆ ಆಗಿಬಿಟ್ಟಿದೆ, ಸಂಸಾರ ತೂಗಿಸ್ಕೊಂಡು ಹೋಗಬೇಕು, ಅದಕ್ಕೆ ಹಣ ಬೇಕು ಅಂತ ಮನಸ್ಸಿಗೆ ಅನಿಸಿದ ಮೇಲೆ ಅಣ್ಣನ ಬಳಿ ಬಂದು, ಅಣ್ಣ ಅಂದರೆ ಟಿ ಎಸ್ ವೆಂಕಣ್ಣಯ್ಯನವ್ರ ಬಳಿ ಬಂದು, ಅಣ್ಣ ನನ್ನನ್ನು ಕ್ಷಮಿಸು ಅಂತಾರೆ. ಸ್ನೇಹಿತರೆ, ನಾವು ಗಮನಿಸಬೇಕು, ಟಿ ಎಸ್ ವೆಂಕಣ್ಣಯ್ಯನವರು ಬೇರೆಯವರ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾ ಇದ್ದರು ಅನ್ನೋದಕ್ಕೆ ಇಂದು ಒಂದು ಉದಾಹರಣೆ. ನಾನು ತಪ್ಪು ಮಾಡಿಬಿಟ್ಟಿದ್ದೀನಿ, ನನ್ನನ್ನು ಕ್ಷಮಿಸು ಅಂತ ಕೇಳುವ ಹೃದಯ ಶ್ರೀಮಂತಿಕೆ ತಮ್ಮಂದು.